M B B S not a doctor, English medicine sale good agenter. First doctor is what Vaidya Narayana ಮರಿಯೋ. B B M P ಅಧಿಕಾರಿಗಳಿಗೂ ಚೆನ್ನಾಗಿ ಗೊತ್ತು, ಅವ್ರೇನು ದಡ್ರಲ್ಲ ರೀ. ಇವತ್ತು ಹೆಲ್ತ್ ಮಿನಿಸ್ಟ್ರಿಗೂ ಗೊತ್ತು, ದಿನೇಶ್ ಗುಂಡೂರಾವ್ಗೂ ಚೆನ್ನಾಗಿ ಗೊತ್ತು ಕಲಬೆರಕೆ ಹೆಂಗೊತ್ತಾ ಆಗ್ತಾ ಇದೆ. ನೀವು ಕಾಲ್ಗೇಟ್ ಹಲ್ಲು ಇದೆಯಲ್ಲ, ಪುಡಿ ಉತ್ತಿರಲ್ಲ, ಯಾವುದೋ ಪೇಸ್ಟ್ ಉತ್ತಿರಲ್ಲ, ಒಂದಿನ ಹಲ್ಲುತ್ತಿರಲ್ಲ, ಅದು ಒಂಬತ್ತು ಸಿಗರೇಟ್ ಸೇದಿದಾಗ ಏನು ವಿಷ ನಿಮ್ಮ ಬಾಡಿಗೆ ಸೇರುತ್ತೆ, ಅಷ್ಟು ವಿಷ ನಿಮ್ಮ ಬಾಡಿಗೆ ಸೇರುತ್ತೆ. ಇವತ್ತೇನಾಗಿದೆ, ಸಾಫ್ಟ್ವೇರ್ ಇಂಜಿನಿಯರ್ ಆಗಿರ್ಬೋದು, ಇತರೆ ಹೆಂಗೊತ್ತಾ ಮಾಡ್ಲಿಂಗ್ ಹುಡುಗಿರಾಗಿರ್ಬೋದು, ಆರು ತಿಂಗಳಿಗೆ ಮಗುವಿಗೆ ಹಾಲು ಕೊಟ್ಟರೆ ನನಗೆ ನನ್ನ ಶೇಪ್ ಹಾಳಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿ ಮೊದಲನೇ ಸ್ಟೇಜಲ್ಲಿ ಆ ಮಗುಗೆ ರೆಸಿಸ್ಟೆನ್ಸ್ ಪವರ್ನ ಹಾಳು ಮಾಡ್ತಾರೆ. ದುಷ್ಪರಿಣಾಮ ಬೀರ್ತಾ ಇರೋದು ಇವತ್ತಿನ ಸರ್ಕಾರದ ಎಲ್ಲ ಒಬ್ಬ ಬಿ ಬಿ ಎಂ ಪಿ ಅಧಿಕಾರಿಗಳಿಗೂ ಚೆನ್ನಾಗಿ ಗೊತ್ತು. ಅವ್ರೇನು ದಡ್ರಲ್ಲ ರೀ. ಇವತ್ತು ಹೆಲ್ತ್ ಮಿನಿಸ್ಟ್ರಿಗೂ ಗೊತ್ತು, ದಿನೇಶ್ ಗುಂಡೂರಾವ್ಗೂ ಚೆನ್ನಾಗಿ ಗೊತ್ತು ಕಲಬೆರಕೆ ಹೆಂಗೊತ್ತಾ ಆಗ್ತಾ ಇದೆ. ಹೊರದೇಶದಿಂದ ಬರ್ತಕ್ಕಂಥ ಯಾವುದೇ ಆಗ್ಲಿ ರೀ, ಇವತ್ತು ಕೊಕೋ ಕೋಲಾ ಇದೆಯಲ್ಲ, ಅದು ಸಹ ಕಲಬೆರಕೆನೆ, ಅದು ಬನ್ಲಿ ಸ್ಪಿರಿಟು. ಇವತ್ತು ಕೊಕೋ ಕೋಲಾ ಯಾವುದೇ ಆಗಲಿ, ನೀವು ಹಲ್ಲನ್ನ ಒಂದೇ ಒಂದು ದಿವಸ ಇಟ್ಟಿದ್ರು ಬೆಳಗ್ಗೆ ಹೊತ್ತಿಗೆ ಅದು ಸ್ಮ್ಯಾಶ್ ಆಗುತ್ತೆ ಅಂತ ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ. ಅದೇ ರೀತಿ ಬರ್ಗರು, ಅದೇ ರೀತಿ ಪಿಜ್ಜಾ, ಯಾವುದೇ ಫಾರಿನ್ ಫುಡ್ ಆಗಲಿ, ನೀವು ಒಂದಿನ ನೀವು ಕಾಲ್ಗೇಟ್ ಹಲ್ಲು ಇದೆಯಲ್ಲ, ಪುಡಿ ಉತ್ತಿರಲ್ಲ, ಯಾವುದೋ ಪೇಸ್ಟ್ ಉತ್ತಿರಲ್ಲ, ಒಂದಿನ ಹಲ್ಲುತ್ತಿರಲ್ಲ, ಅದು ಒಂಬತ್ತು ಸಿಗರೇಟ್ ಸೇದಿದಾಗ ಏನು ವಿಷ ನಿಮ್ಮ ಬಾಡಿಗೆ ಸೇರುತ್ತೆ, ಅಷ್ಟು ವಿಷ ನಿಮ್ಮ ಬಾಡಿಗೆ ಸೇರುತ್ತೆ. ಇದೆಲ್ಲ ಸರ್ಕಾರಕ್ಕೆ ಗೊತ್ತಿದೆ. ಸಿಗರೇಟ್ ಮೇಲೆ ಜರ್ದ, ಗುಡ್ಕ ಇವೆಲ್ಲದರಲ್ಲೂ ವಿಷ ಸೇರಿದೆ ಅಂತ ಚೆನ್ನಾಗಿ ಗೊತ್ತು. ಯಾಕೆಂದ್ರೆ ಸರ್ಕಾರಕ್ಕೆ ಇದರಿಂದ ಹೆಚ್ಚು ಆದಾಯ ಬರುತ್ತೆ. ಅದರಿಂದ ಯಾವುದೇ ಎಫ್ ಡಿ ಎ ವರದಿಗೋ ಸರ್ಕಾರ ನಾಟಕದ ಒಂದು ಹೇಳಿ ಉದಾಹರಣೆನ ಕೊಟ್ಟು ನಾಚಿಕೆಗೇಡು ವ್ಯವಸ್ಥೆ ಇದ್ರೂ ಸಹ ನೈಜವಾಗಿ ಮಾತಾಡಿ ತಪ್ಪಿಸ್ಕೊಂತಕ್ಕಂಥ ಕೆಲಸವನ್ನ ಮಾಡ್ತಾ ಇದೆ. ನಾವು ನೀವು ಇವತ್ತೇನಾರಾಗ್ಲಿ Praja Marga ಇವತ್ತು ಪ್ರಜೆಗಳು ಹೆಂಗ್ ಗೊತ್ತಾ ಒಳ್ಳೆ ದಾರಿಲಿ ಹೋಗ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ಚಾನಲ್ಲು ಇವತ್ತೆಲ್ಲ ಕಡೆನೂ ಹೋಗಿ ಈ ಥರ ಅನ್ಯಾಯ ಆಗ್ತಾಯಿದೆ ಅಂತೇಳಿ ಮಕ್ಕಳ ಬಗ್ಗೆನೇ ಇವತ್ತಿನ ದಿನ ಅವರು ನಮ್ಮ ಟಿ ಆರ್ ಪಿ ಕಮ್ಮಿ ಆದರೂ ಪರವಾಗಿಲ್ಲ, ಯಾವುದೇ ಒಂದು ರೇಪು ಮರ್ಡ್ರು ಏನೇ ಒಂದಾದರೂ ಅದನ್ನೆಲ್ಲ ನಾವು ತೋರ್ಸೋದು ಬೇಡ. ನಾವು ಜನಗಳ ಆರೋಗ್ಯ, ಜನಗಳಿಗೆ ಹೆಂಗ್ ಗೊತ್ತಾ ಒಳ್ಳೆ ರೀತಿ ಒಂದು ಮಾರ್ಗದರ್ಶನ ತೋರಿಸ್ಬೇಕು ಅಂತೇಳಿ ನೀವೆಲ್ಲ ಹುಡುಕಿ ಹುಡುಕಿ ಮಾಡ್ತಾ ಇದ್ದೀರ. ಆದ್ರೆ ಇದು ಸರ್ಕಾರಕ್ಕೆ ಗೊತ್ತಿದ್ರು ಕಣ್ಣು ಮುಚ್ಕೊಂಡು ಕೂತಿದ್ದಾರ್ರಿ. ಇದೆಲ್ಲ ಹೆಂಗ್ ಗೊತ್ತಾ ಒಂದು ನಾಟಕ ಅಂತ ಹೇಳ್ತಿರೋ, ಇದನ್ನ ಒಂದು ನೆಪ ಅಂತ ಹೇಳ್ತಿರೋ, ಇದನ್ನ ಒಂದು ನಮ್ಮ ಕಡೆ ಒಂದು ಕತೆ ಹೇಳ್ತಾರೆ. ಕೋತಿಗೆ ಗೊತ್ತಿರುತ್ತೆ ಬಾಳೆಹಣ್ಣು ತಿನ್ಬೇಕು ಅಂತ, ಆದ್ರೆ ಗೊತ್ತಿದ್ರೂ ಸಹ ನಾವೇನು ಮಾಡ್ತೀವಿ, ಕೋತಿ ಬಾಳೆಹಣ್ಣು ಕಿತ್ಕೊಂಡು ಹೋಗ್ತು ಅಂತಬಿಟ್ಟು ಕತೆ ಹೇಳ್ತೀವಿ ಅಷ್ಟೇ. ಬಟ್ ಅದು ಕೋತಿ ಬಾಳೆಹಣ್ಣ ಕಿತ್ಕೊಂಡು ಹೋಗುತ್ತೆ, ತಿನ್ನುತ್ತೆ ಅಂತ ಗೊತ್ತಿರುತ್ತೆ ನಮಗೆಲ್ಲ. ಇವತ್ತೆಲ್ಲ ನೀವೇನಿದೆ ಡ್ರಿಂಕ್ಸಲ್ಲಿ ನನ್ನ ದೇಶಕ್ಕೆ ದುಡ್ಡು ಜಾಸ್ತಿ ಬರ್ತಾ ಇದೆ. Coca Cola, soft drinks, English medicine, English ಹೆಂಗತ್ತ ಬಟ್ಟೆಗಳು ಎಲ್ಲ ಹೆಂಗತ್ತ ಎಂಬತ್ತೆರಡು ಪರ್ಸೆಂಟು ನಮ್ಮ ದೇಶದ ಆದಾಯ ಹೊರದೇಶಕ್ಕೆ ಹೋಗ್ತಾ ಇದೆ. ಇವೆಲ್ಲರಲ್ಲಿ ಇವತ್ತೆಲ್ಲ ಹೆಂಗೊತ್ತ ನೋಡಿ, ನಮ್ಮಲ್ಲಿ ಜನಸಂಪನ್ಮೂಲ ಇದೆ, ಆದರೆ ಯಾವುದಕ್ಕೂ ಕೊರತೆ ಇಲ್ಲ. ನಮ್ಮಲ್ಲಿ ಎಲ್ಲ ಸಂಪನ್ಮೂಲ, ಎಲ್ಲ ರೀತಿ ಅನುಕೂಲ ಇದೆ. ಇವತ್ತು ಟಿ ವಿ, ಮೊಬೈಲು, ಬಟ್ಟೆಗಳು, ಪಿಜ್ಜಾ, ಬರ್ಗರು, ಕೊಕೋ ಕೋಲಾ, ಎಲ್ಲ ಫಾರಿನ್ ಡ್ರಿಂಕ್ಸು, ಎಲ್ಲ ಫಾರಿನ್ ಮೆಟೀರಿಯಲ್ ಬೇಕು. ಯಾವುದು ಇಂಡಿಯನ್ ಮೆಟೀರಿಯಲ್ ಯಾರಿಗೂ ಬೇಡ. ಗೊತ್ತಿದ್ರೂ ನಾಟಕ ಆಡ್ತಕ್ಕಂಥ ಸರ್ಕಾರಗಳಿಗೆ ನಾವೇನೇ ಬಡ್ಕೊಂಡ್ರು ಅವ್ರು ನಾವು ಮಾಡದೆ ಮಾಡ್ತೀವಿ. ನಿಮ್ಮಂಥವ್ರು ನಮ್ಗೆ ಏನು ಗೊತ್ತಾವ, ಯಾವ ಲೆಕ್ಕಕ್ಕೆ ಇಲ್ಲ ಅಂತ ಹೇಳಿ ನೀವು ಯಾವುದನ್ನು ನಮ್ಗೆ ಎವಿಡೆನ್ಸ್ ಮಾಡೋಕ್ಕಾಗಲ್ಲ ಅಂತ ಬಿಟ್ಟು ಹೇಳಿ ಅವ್ರು ಮಾಡ್ತಾ ಇರ್ತಾರೆ. ಅಲ್ಲಿ ಅವ್ರು ಹೇಳೋದು ಒಂದೇ ಒಂದು ಡೈಲಾಗು. ನಾನು ಎಸ್ ಎಂ ಕೃಷ್ಣ ಅವ್ರ ಕಾಲದಲ್ಲಿ ಒಂದು ಲೆಟ್ರ್ ಕೊಟ್ಟಾಗ ಬೈರೇಗೌಡರು ನಾವೆಲ್ಲ ಹೋಗಿ ಪರಿಸರ ಹೆಂಗೊತ್ತಾ ಸಂಚಾಲಕರಾಗಿ ಹೋಗಿದ್ದಾಗ ಅವರೊಂದು ಮಾತು ಹೇಳಿದರು, ನಾವೆಲ್ಲ ಹೆಂಗೊತ್ತಾ ಮಾತ್ರೆ ಮೇಲೆ, ಎಲ್ಲ ಸಿಗರೇಟ್ ಬಾಕ್ಸ್ ಮೇಲೆ, ಎಲ್ಲ ಡ್ರಿಂಕ್ಸ್ ಮೇಲೆ ಇಂಜೂರಿಸ್ ಹೆಲ್ತ್ ಅಂತ ಬರ್ದಿದೀವಿ, ನೋ ಪ್ರಾಬ್ಲಮ್ ಅಂತ ಸೇದಿ ಕುಡಿದು ಸಾಯರಿಗೆ ನಾವೇನ್ ಮಾಡನ್ರಿ, ಓದಕ್ ಬರಲ್ವನ್ರಿ ಅಂತ ಹೇಳ್ಬಿಟ್ಟು ಹೇಳಿ ಎಸ್ ಎಂ ಕೃಷ್ಣವರು ಬಹಳ ನೀಟಾಗಿ ನಾಜೂಕಾಗಿ ಉತ್ತರ ಹೇಳಿದ್ರು ನಮಗೆ. ಗೊತ್ತಾಯ್ತಾ? ಇಂಥ ಪರಿಸ್ಥಿತಿ ಇದ್ದಾಗ ನಾವು News ರೀಡರ್ ಆಗಿರ್ಬೋದು, ಇವತ್ತು ಯಾವುದೇ ಡಯಟಿಷಿಯನ್ ಆಗಿರ್ಬೋದು, ಡಾಕ್ಟರ್ಗಳು ಯಾವುದೇ ಒಂದು ಒಳ್ಳೇದು, ಇವತ್ತು ಬುದ್ಧಿವಂತ ಶಾಹಿಗಳು ಯಾರೇ ಹೇಳಿದ್ರು ಸಹ ನಾವು ನೀವು ಸರಿ ಮಾಡೋಕ್ಕಾಗಲ್ಲ. ಇವತ್ತು ನಾವು ತಂದೆ ತಾಯಿಗಳೇ ಇಂಥ ಕೆಟ್ಟ ಸರ್ಕಾರಕ್ಕೆ ನಾವೊಂದು ಮತ ನೀಡಿದೀವಿ ಅಂತ ಬಿಟ್ಟು ಹೇಳಿ ನಮ್ಮ ಮಕ್ಕಳನ್ನ ನಾವೇ ಕಾಪಾಡ್ಕೊಂತಕ್ಕಂಥ ಒಂದು ವ್ಯವಸ್ಥೆ ಮಾಡಬೇಕು ಹೊರತು ದಯವಿಟ್ಟು ಹೆಂಗೊತ್ತಾ ಸ್ಟ್ರೀಟ್ ಡಾಗ್ಗಳ ಥರ ಸ್ಟ್ರೀಟಲ್ಲಿ ಹೆಂಗೊತ್ತಾ ಮಾಡ್ತಕ್ಕಂಥ ಕೆಲಸಗಳು, ಯಾವುದೇ ಊಟಗಳು, ಯಾವುದೇ ಒಂದು ಕೃತ್ಯಗಳಿಗೆ ನೀವು ಭಾಗವಹಿಸ್ದಂಗೆ ಮಕ್ಕಳನ್ನ ಹೆಂಗೊತ್ತಾ ಗಮನಿಸ್ತೀರಾ, ಅಲ್ಲಿವರೆಗೂ ನಾವು ನಮ್ಮ ಮಕ್ಕಳನ್ನ ನಮ್ಮ ಕೈಲಿ ಕಾಪಾಡೋಕ್ಕೆ, ಸರ್ಕಾರದ ಕೈಲಿ ಕಾಪಾಡೋಕ್ಕೆ ಅವ್ರಿಗೆ ಯೋಗ್ಯತೆ ಇಲ್ಲ. ನಮ್ಮ ಮಕ್ಕಳನ್ನ ನಾವೇ ಕಾಪಾಡ್ಕೋಬೇಕು. ತಂದೆ ತಾಯಿನೇ ಡಾಕ್ಟರ್ ಆಗಬೇಕು, ಮೊದಲನೇ ಗುರು ಆಗಬೇಕು, ಮೊದಲನೇ ಅಡ್ವೈಸರ್ ಆಗಬೇಕು, ನಮ್ಮ ದೇಶದ ಸಂಸ್ಕಾರಗಳನ್ನ ಕಲಿಸ್ಬೇಕು, ನಮ್ಮ ಸ ಹೆಂಗೊತ್ತಾ ಹಬ್ಬ ಹರಿದಿನಗಳ ಬಗ್ಗೆ ಮಾಹಿತಿ ಕೊಡಬೇಕು, ಸಂಬಂಧಗಳ ಬಗ್ಗೆ ಮಾಹಿತಿ ಕೊಡಬೇಕು, ಭಗವದ್ಗೀತೆ ಬಗ್ಗೆ ಹೆಂಗೊತ್ತಾ ಯಾವಾಗ ಹೆಂಗೊತ್ತಾ ಮುಸ್ಲಿಂ ಮತ್ತೆ ಕ್ರಿಶ್ಚಿಯನ್ ನೋಡಿ ಹುಟ್ಟಿದಾಗ್ಲೂ ಸಹ ಕುರಾನ್ ಭಗವದ್ಗೀತೆ ಓದ್ತಾರೆ, ಸಾರಿ ಕುರಾನ್ ಹೆಂಗೊತ್ತಾ ಬೈಬಲ್ ಓದ್ತಾರೆ. ನಾವ್ಯಾಕೆ ನಾವು ಹಿಂದೂಗಳು ಓದಲ್ಲ? ಯಾಕೆ ಇದನ್ನ ಕಡ್ಡಾಯ ಮಾಡಿಲ್ಲ? ಯಾಕೆ ಇದನ್ನ ಹೆಂಗೊತ್ತಾ ಪಠ್ಯಪುಸ್ತಕಗಳು ಇಟ್ಟಿಲ್ಲ? ಇದನ್ನೆಲ್ಲ ಇಟ್ಟಾಗ ಇಂಡಿಯನ್ ಕಲ್ಚರ್ ಬಗ್ಗೆ ಮಕ್ಳಿಗೆ ಗೊತ್ತಾಗತ್ರಿ. ನಾವು ಇವತ್ತೆಲ್ಲ ಇಂಗ್ಲೀಷ್ ಮೀಡಿಯಂ ಹೆಂಗೊತ್ತಾ ಕ್ಲಾಸಿಗೆ ಕಳಿಸಿದಾಗ ಎಲ್ಲರೂ ಬರೀ ಇದನ್ನೇ ಕಳಿಸೋದು, ಗೊತ್ತಾಯ್ತಾ? ನೀವು ಯಾವಾಗಲೂ ಅನ್ನ ತಗೊಂಡೋಗಿ ಕೆಲವು ಹೆಂಗೊತ್ತಾ ಕ್ರಿಶ್ಚಿಯನ್ ಸ್ಕೂಲ್ಗಳಲ್ಲಿ ಯಾಕೆ ಚಿತ್ರಾನ್ನ ತಂದಿದೀಯಾ ಅಂತ ಬಿಟ್ಟು ಹೇಳುವರ್ಗ ಆಗ್ತಾರೆ ನೋಡಿ. ಇಂಥ ಒಂದು ಹೆಂಗೊತ್ತಾ ಕಲ್ಚರ್ ಇರ್ತಕ್ಕಂಥ ಸ್ಕೂಲ್ಗಳಿಗೆ ನಾವು ಸೇರಿಸ್ಲೂಬಾರ್ದು. ಇದನ್ನೆಲ್ಲ ಗಮನಿಸ್ಬೇಕು ದಯವಿಟ್ಟು. ಓಕೆ, ಇವನ್ನೆಲ್ಲ ಹೆಂಗೊತ್ತಾ ಗಮನಿಸ್ತೀರಾ? ಮತ್ತೆ ಮತ್ತೆ ನಮ್ಗೆ ಹೇಳಲಿಕ್ಕಾಗಲ್ಲ. ಇದನ್ನೆಲ್ಲ ಹೆಂಗೊತ್ತಾ ತಂದೆ ತಾಯಿನ ಹೆಂಗೊತ್ತಾ ಮನವರಿಕೆ ಮಾಡ್ಕೋತೀರಾ ಅಂತ ಬಿಟ್ಟು ಹೇಳಿ ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ಈಗ ಒಳ್ಳೆ ಮುಖ್ಯವಾದ ಕ್ವಶನ್ನ ಕೇಳಿದ್ರಿ. ಈ ರೀತಿ ಕ್ವಶನ್ಗಳು ಕೇಳಿದಾಗ ಜನಗಳಿಗೆ ನೇರವಾಗಿ ಮನವರಿಕೆ ಆಗುತ್ತೆ. ಇವತ್ತಿನ ಕಾಲದಲ್ಲಿ ಏನಾಗುತ್ತೆ, ನೀವು ಈಗ ಫುಡ್ಡು ಹಾಳಾಗಿದೆ, ನೂರ ಎಂಟು ಹೆಂಗೆ ಗೊತ್ತಾ ಫುಡ್ಗಳು ಮಾಹಿತಿ ಎಫ್ ಡಿ ಎ ವರದಿ ಕೊಟ್ಟಿದೆ ಅಂತಲೂ ಹೇಳಿದ್ರಿ. ಒಂದು ರೀತಿ ಮಕ್ಕಳಿಗೆ ಹುಟ್ಟಿನಿಂದ ಎದೆ ಹಾಲಿದೆಯಲ್ಲ, ತಾಯಿಯಂದಿರು ಫಸ್ಟು ಒಂದೂವರೆ ವರ್ಷ ಹಾಲು ಕುಡಿಸ್ಬೇಕು. ಇವತ್ತೇನಾಗಿದೆ, ಸಾಫ್ಟ್ವೇರ್ ಇಂಜಿನಿಯರ್ ಆಗಿರ್ಬೋದು, ಇತರೆ ಹೆಂಗೆ ಗೊತ್ತಾ ಮಾಡ್ಲಿಂಗ್ ಹುಡುಗಿರಾಗಿರ್ಬೋದು, ಆರು ತಿಂಗಳಿಗೆ ಮಗುವಿಗೆ ಹಾಲು ಕೊಟ್ಟರೆ ನನಗೆ ನನ್ನ ಶೇಪ್ ಹಾಳಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿ ಮೊದಲನೇ ಸ್ಟೇಜಲ್ಲಿ ಆ ಮಗುಗೆ ರೆಸಿಸ್ಟೆನ್ಸ್ ಪವರ್ನ ಹಾಳು ಮಾಡ್ತಾರೆ. ಮೇಯ್ನ್ ಹೆಂಗತ್ತಾ ಟಾನಿಕ್ ಮೇಯ್ನ್ ಫುಡ್ ಮಗುಗೆ ಹೆಂಗೊತ್ತಾ ರೆಸಿಸ್ಟೆನ್ಸ್ ಪವರ್ ಡೆವಲಪ್ ಆಗೋದೇ ತಾಯಿ ಹಾಲಿಂದ ಮೊದಲನೇದು. ಎರಡನೇದು, ನಂತರ ಈ ಡ್ರೈ ವಾಟರ್, ತಾಯಿ ಹೆಂಗೊತ್ತಾ ಆರು ತಿಂಗಳಿಗೆ ಮಗುನ ಬಿಡಿಸಿ ಡ್ರೈ ವಾಟರ್ ಅಂತ ಕೊಡ್ತಾರೆ, ಅದು ಸಹ ಕಲಬೆರಕೆನೆ. ಅದಲ್ಲದೆ ಪೋಲಿಯೋ ಡ್ರಾಪ್ಸ್ ಅಂತ ಹಾಕ್ತಾರೆ. ಇದ್ರ ಬಗ್ಗೆ ಜನಗಳಿಗೆ ಪೋಲಿಯೋ ಅಂದ್ರೆ ಏನು, ಏನಕ್ಕೋಸ್ಕರ ಡ್ರಾಪ್ಸ್ ಹಾಕ್ತಾರೆ ಅಂತೇಳಿ ಈ ನರ್ಸುಗಳಾಗಲಿ ಇವತ್ತಿನ ಎಂ ಬಿ ಬಿ ಎಸ್ ಡಾಕ್ಟ್ರುಗಳಾಗಲಿ ಸರಿಯಾದ ರೀತಿ ಜನಗಳಿಗೆ ಮಾಹಿತಿ ಕೊಡ್ತಾ ಇಲ್ಲ. ನಾನು ನನ್ನ ತಿಳಿದ ಮಟ್ಟಿಗೆ ಹೇಳ್ತೀನಿ, ದಯವಿಟ್ಟು ಬಂಧುಗಳೇ ಗಮನದಲ್ಲಿ ಇಟ್ಕೊಳ್ಳಿ. ಈ ಪೋಲಿಯೋ ಡ್ರಾಪ್ಸ್ ಇದೆಯಲ್ಲ, ಮಕ್ಕಳಿಗೆ ಐದು ವರ್ಷದೊಳಗಡೆ ತಾಯಿ ಎದೆ ಹಾಲಿಂದ, ತಾಯಿಯಿಂದ ಹೆಂಗೊತ್ತಾ ಬಂದಿರತಕ್ಕಂಥ ಪ್ರೋಟೀನ್ ಒಳ್ಳೆ ಹೆಂಗೊತ್ತಾ ಅಂಶಗಳು ಕಮ್ಮಿ ಇದ್ದು ಆ ಮಗುಗೆ ರೆಸಿಸ್ಟೆನ್ಸ್ ಪವರ್ ಐದು ವರ್ಷದೊಳಗಡೆ ಡೆವಲಪ್ ಆಗಿರಲ್ಲ ಒಂದು. ಆ ಸಂದರ್ಭದಲ್ಲಿ ಕೆಲವು ದೇಶಗಳಲ್ಲಿ ಇವತ್ತು ಹೆಂಗೊತ್ತಾ ಇರಾನ್, ಇರಾಕ್, ಸುಮಾರು ಕಡೆ ಹೆಂಗೊತ್ತಾ ರಷ್ಯಾ, ಇವೆಲ್ಲ ಹೆಂಗೊತ್ತಾ ಮದ್ದುಗುಂಡು, ಅಣುಬಾಂಬು, ಈ ಪೊಲ್ಯೂಷನ್ನಿಂದ ನಮ್ಮ ದೇಶದಲ್ಲೂ ಸಹ ಗಾಳಿಯಿಂದ ಪೊಲ್ಯೂಟ್ ಆಗಿ ಆ ಮಕ್ಕಳು ರೆಸಿಸ್ಟೆನ್ಸ್ ಪವರ್ ಇಲ್ಲದೆ ಇದ್ದಾಗ ಹ್ಯಾಂಡಿಕ್ಯಾಪ್ಟ್ ಆಗ್ಬೋದು, ಆ ಮಕ್ಕಳಲ್ಲಿ ಹೆಂಗೊತ್ತಾ ಬುದ್ಧಿ ಭ್ರಮಣೆ ಆಗ್ಬೋದು. ಅದಕ್ಕೋಸ್ಕರ ಈ ಪೋಲಿಯೋ ಡ್ರಾಪ್ಸ್ ಅನ್ನ ಆ ರೀತಿ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಹೇಳಿ ಇವತ್ತು ಐದು ವರ್ಷದೊಳಗಡೆ ಪೋಲಿಯೋ ಡ್ರಾಪ್ಸ್ ಹಾಕ್ತಾರೆ. ಇದನ್ನ ಟಿವಿನ ಹೇಳ್ಬೋದಲ್ಲ ಈ ಪರ್ಪಸ್ಫುಲ್ ಅಂತ, ಇದನ್ನ ಅಟ್ಲೀಸ್ಟ್ ಒಂದು ಪೇಪರ್ಲೂ ಹಾಕಲ್ಲ. ಇದನ್ನ ಹೇಳಿದಾಗ ತಾಯಿಂದ್ರ ಹೆಗಲ ಮೇಲೆ ಹೊತ್ಕೊಂಡು ಹೋಗಿ ಹೆಂಗ್ ಗೊತ್ತಾ ಮಗುಗೆ ಹಾಕ್ಸ್ತಾರೆ, ಹೌದಲ್ವಾ? ಈ ಪರಿಸ್ಥಿತಿ ಏನಾಗಿದೆ ಅಂತಂದ್ರೆ ಸರಿಯಾದ ಕೊರತೆ, ಮಾಹಿತಿ ಕೊರತೆ ಹೆಂಗ್ ಗೊತ್ತಾ ಇವತ್ತು ಎಂ ಬಿ ಬಿ ಎಸ್ ಡಾಕ್ಟರ್ಲಿದೆ. M B B S not a doctor, English medicine sale good agenter. First doctor is what Vaidya Narayana ಮರಿಯೋ ಹರಿಯ ತಲೆಯನ್ನ ಗೆದ್ದಿರ್ತಕ್ಕಂಥ ಒಂದು ವ್ಯವಸ್ಥೆ ಬರಬೇಕು. ನಮ್ಮಲ್ಲಿ ಏನ್ ಮಾಡ್ತಾ ಇದೀವಿ ಅಂದ್ರೆ ಈಗ ಪ್ರತಿ ಒಂದು ಅಂಗಕ್ಕೂ ಸಹ ಹೆಂಗ್ ಗೊತ್ತಾ ಡಾಕ್ಟರ್ಗಳಾಗಿ, ಇವತ್ತು ನಾನು ಕಣ್ಣಿನ ಡಾಕ್ಟರ್ ಆಗಿರ್ತೀನಿ ಉದಾಹರಣೆಗೆ, ನನ್ನ ಮೊಮ್ಮಂಗೆ ಹೆಂಗ್ ಗೊತ್ತಾ ಹೊಟ್ಟೆ ನೋವು ಬರುತ್ತೆ, ಅಮ್ಮ ಹೊಟ್ಟೆ ನೋವು ಅಂತ ಒದ್ದಾಡ್ತಾ ಇದೀಯಾ, ನಿನಗೆ ಹೊಟ್ಟೆ ಡಾಕ್ಟರ್ ಹತ್ರ ಹೋಗೋಣ ಅಂತ ಹೇಳ್ಬಿಟ್ಟು ಕೇಳಿದಾಗ ನೀನೇ ಡಾಕ್ಟರ್ ಅಲ್ವಾ ಮಗನೇ ಅಂದಾಗ ನಾನು ಕಣ್ಣಿಗೆ ಮಾತ್ರ ಅಮ್ಮ, ನೀನು ಹೊಟ್ಟೆಗಲ್ಲ ಅಂದಾಗ ಅವಳು ಕಳ್ಳು ಬಳ್ಳಿ ಕಟ್ಟಿ ಕಷ್ಟಪಟ್ಟು ಬೆವರು ಸುರಿಸಿ ನಿಮ್ಮನ್ನ ಕೋಟಿಗಟ್ಟಲೆ ಕೊಟ್ಟು ಡಾಕ್ಟರ್ ಮಾಡಿರ್ತಾಳೆ.
ನೀವು ಆ ರೀತಿ ಅಂದಾಗ ಎಷ್ಟು ಕೆಟ್ಟ ಭಾವನೆಯಿಂದ ನಿಮ್ಮ ಮಗನ ಬಗ್ಗೆ ಹೆಂಗ್ ಗೊತ್ತಾ ಅಸಹ್ಯ ಆಗುತ್ತೆ ಅವಾಗ. ಅಯ್ಯೋ ಮಗನೇ, ಬರೀ ಕಣ್ಣಿಗೆ ಮಾತ್ರ ಕಲ್ತಿದೆಯಲ್ಲೋ ಅಂತ ಬಿಟ್ಟು ಹೇಳಿ. ನನ್ನ ಕಾಲದಲ್ಲಿತ್ತು ಅವತ್ತು ಎಲ್ಲಾ ತರದ ಹೆಂಗ್ ಗೊತ್ತಾ ಇದಕ್ಕೂ ವೈದ್ಯ ಒಬ್ಬರೇ ಇದ್ದ. ಇವತ್ತು ಅಲ್ಲಿಗೊಬ್ಬ, ಸ್ಕಿನ್ನಿಗೊಬ್ಬ, ತಲೆಗೊಬ್ಬ, ಯೂಟ್ರಸ್ಗೊಬ್ಬ, ಹಾರ್ಟ್ಗೊಬ್ಬ, ಲಿವರ್ಗೊಬ್ಬ, ಕಿಡ್ನಿಗೊಬ್ಬ, ಈ ಕುರಿಗಳು ಬಾಡ್ತಾರ ಹಂಚ್ಕೊಬಿಟ್ಟಿದ್ರಲ್ಲ. ಇಂಥ ಒಂದು ಕೆಟ್ಟ ವ್ಯವಸ್ಥೆ ಬಂದೇ ಇವತ್ತು ಮಕ್ಕಳಲ್ಲಿ ಹೆಂಗ್ ಗೊತ್ತಾ ಯಾವುದೇ ಒಂದು ಕಾಯಿಲೆಗೆ ಔಷಧಿ ಕಂಡುಹಿಡಿಯಕ್ ಆಗ್ತಾ ಇಲ್ಲ. ಅದಕ್ಕೆ ಈ ತರ ಹೆಂಗ್ ಗೊತ್ತಾ ಚಿಕ್ಕ ಚಿಕ್ಕ ಮಕ್ಕಳು ಈ ಪರಿಸ್ಥಿತಿಗೆ ಗ್ಯಾಸ್ಟ್ರಿಕ್ ಇಂದ. ಮತ್ತೆ ಹೆಂಗ್ ಗೊತ್ತಾ ನೀವು ಯಾವುದೇ ಒಂದು ಸರಿಯಾದ ಎಕ್ಸಾಮಿನೇಷನ್ ಇಲ್ದಲೆ ಮೊನ್ನೆ ಕೊರೋನಾ ಬಂದಾಗ, ಎಚ್ ಒನ್ ಎನ್ ಒನ್ ಬಂದಾಗ ಕೇವಲ ಎರಡು ರೂಪಾಯಿ ಅಲ್ಲ ಎರಡು ಪೈಸದ ಮಾಸ್ಕಿಗೋಸ್ಕರ ಇವತ್ತು ಮುನ್ನೂರ ಐವತ್ತರವರೆಗೂ ಮಾಸ್ಕ್ ಮಾರಾಟ ಮಾಡಿದ್ರಿ. ಇದನ್ನ ಹೆಸರು ಹೇಳಿ ಎಚ್ ಒನ್ ಎನ್ ಒನ್ ಅದೇ ತರ ಇವತ್ತು ಮಾರನೇ ಬೆಳಿಗ್ಗೆ ಹೊಟ್ಟೋಗೇ ಬಿಡ್ತು ಮಾಸ್ಕ್ ಎಲ್ಲ ಹೆಂಗ್ ಗೊತ್ತಾ ಫ್ಯಾಕ್ಟ್ರಿನಲ್ಲಿ ಖಾಲಿ ಆದ ಎಡ್ಕೆನೆ, ಗೊತ್ತಾಯ್ತಾ? ಇವತ್ತು ಹೆಂಗ್ ಗೊತ್ತಾ ಕೊರೋನಾ ಅಂತ ಹೇಳಿದ್ರಲ್ಲ, ಕೊರೋನಾ ಕಾಯಿಲೆ ಇದೆಯಲ್ಲ ಅದು ನನ್ನ ದೇಶದ ಸ್ಟೀಮ್, ತುಳಸಿ, ಬೆಳ್ಳುಳ್ಳಿ, ಅರ್ಶಿನ, ವೀಳ್ಯದೆಲೆ ಇಷ್ಟನ್ನ ಗೆಜ್ಜಿ ಇವತ್ತಿನ ದಿನ ಸ್ಟೀಮಲ್ಲಿ ಹಾಕೊಂಡು ಸ್ಟೀಮ್ ತಗೊಂಡು ಬಿಸಿ ಬಿಸಿ ಹೆಂಗ್ ಗೊತ್ತಾ ಮುದ್ದೆ ತಿಂದಾಗ ನಮ್ ಕೊರೋನಾ ಹೊಟ್ಟೋಗಿದೆ. ನಮಗೂ ಸಹ ಸುಮಾರು ಜನಕ್ಕೆ ನನ್ನ ಪೇಷಂಟ್ಗಳನ್ನ ನಾನು ಅದೇ ರೀತಿ ವಾಸಿ ಮಾಡಿದ್ದೀನಿ. ನೀಲಗಿರಿ ಎಣ್ಣೆ ಬೆನ್ನಿಗಚ್ಚಿ, ಕೈ ಕಾಲ್ಗಚ್ಚಿ, ಹೊಟ್ಟೆ ಮೇಲೆ ತಣ್ಣೀರ್ ಬಟ್ಟೆ, ತಲೆ ಮೇಲೆ ತಣ್ಣೀರ್ ಬಟ್ಟೆ ಹಾಕಿ ಕೊರೋನಾನ ವಾಸಿ ಮಾಡಿದ್ದೀನಿ ನಾನು. ಸುಮಾರು ಜನದ ಉಲ್ಲೇಖ ಇದೆ. ಆದ್ರೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಒಂದೊಂದು ಬೆಡ್ಗೆ ಹೆಂಗ್ ಗೊತ್ತಾ ಒಂದೊಂದು ಹೆಂಗ್ ಗೊತ್ತಾ ಪೇಷಂಟ್ಗೆ ನೀವು ಮೂರರಿಂದ ನಾಲ್ಕೂವರೆ ಸಾವಿರ ಬಿಲ್ ಮಾಡ್ಕೊಂಡು ಸಾಯಿಸಿ ಅದನ್ನ ಅನೈತಿಕವಾಗಿ ಪೋಸ್ಟ್ ಮಾರ್ಟಮ್ ಮಾಡ್ದಲೆ ಅಲ್ಲಿ ಆರ್ಗನ್ಸ್ನು ಸಹ ಕದ್ದು ಮಾರಾಟ ಮಾಡ್ಕೊಂಡು ಇವತ್ತಿನ ದಿನ ಕೊಟ್ಟಿರ್ತಕ್ಕಂಥ ಕೊರೋನಾ ಇಂಜೆಕ್ಷನ್ಸ್ ಏನಿದಾವಲ್ಲ ನಿಮ್ದು ಬೂಸ್ಟರ್ಗಳು ಮೂರು, ಈ ಬೂಸ್ಟರ್ ಇಂದ ರೆಸಿಸ್ಟೆನ್ಸ್ ಪವರ್ ಎರಡೇ ವರ್ಷ ಪವರ್ ಎಲ್ಲ ಮಕ್ಕಳಿಗೂ. ಇವತ್ತು ತಾಯಿ ಹೊಟ್ಟೆಯಿಂದಲೂ ಒಳ್ಳೇದು, ಹಾಲಿಲ್ಲ. ಅದಲ್ದಲೆ ಹೆಂಗ್ ಗೊತ್ತಾ ಅವರು ಬೆಳೆ ಬಂದು ಬೆಳೆದು ಬಂದಿರತಕ್ಕಂಥ ಫುಡ್ಡು ಸಹ ಒಳ್ಳೇದಿಲ್ಲ. ಮತ್ತೆ ನೀವಿಲ್ಲಿ ಇಂಥ ಮಕ್ಕಳಿಗೆ ನೀವು ಈ ಒಂದು ಒಳ್ಳೆ ಪರೀಕ್ಷೆ ಮಾಡ್ದಲೆ ಕೊಟ್ಟು ಕೊರೋನಾ ಇಂಜೆಕ್ಷನ್ ಇಂದ ಎಲ್ಲಾ ಬ್ಲಡ್ ಎರಡೇ ವರ್ಷ ಆದ್ರೂ ಪವರ್, ಎರಡು ವರ್ಷ ಆದ್ಮೇಲೆ ಬ್ಲಡ್ ಎಲ್ಲ ಗಟ್ಟಿ ಆಗ್ತಾ ಹೋಗುತ್ತೆ, ತಿಂದಿರೋ ಫುಡ್ ಡೈಜೆಸ್ಟಿಂಗ್ ಸಿಸ್ಟಮ್ ಹಾಳಾಗುತ್ತೆ, ಅವರಿಗೆ ಲೇಜಿನೆಸ್ಸು, ಎರಡು ಮೂರು ಮೆಟ್ಲೆತ್ತಿಡಿಕೆ ಸುಸ್ತಾಗೋದು, ಕಾಲು ಬೆನ್ನು ಹೊಡೆತ, ಯಾರು ನೋಡಿ ಮಂಡಿ ನೋವು. ಇವತ್ತಿನ ದಿನ ಹೆಂಗ್ ಗೊತ್ತಾ ಹಳೆ ಕಾಲದಲ್ಲಿ ಅರವತ್ತು ವರ್ಷ ಆದ್ಮೇಲೆ ಮಂಡಿ ನೋವು ಇದ್ದರ್ನ ಕಂಡಿದ್ದು. ಇವತ್ತು ಹರೆಯಾಗಿರ್ತಕ್ಕಂಥ ಹದಿನಾರು ವರ್ಷ ಹದಿನೇಳು ವರ್ಷ ಹುಡುಗಿರು ಸೊಂಟ ನೋವು ಮಂಡಿ ನೋವು. ಯಾರು ನೋಡ್ರಿ ಇವತ್ತು ಎಲ್ಲರಿಗೂ ಹೆಂಗ್ ಗೊತ್ತಾ ಲಂಗ್ಸು ಫ್ಯಾಟಿ ಲಿವರು ಯಾಕೆ ಬಂತು? ಇವತ್ತಿನ ದಿನ ನೀವೆಲ್ಲ ಕೊರೋನಾ ಇಂಜೆಕ್ಷನ್ ಇದೆಯಲ್ಲ ಸರಿಯಾದ ಒಂದು ಪರೀಕ್ಷೆ ಇಲ್ದಲೆ ನೀವು ಮಾಡಿರ್ತಕ್ಕಂಥ ಒಂದು ಉದ್ದೇಶದಿಂದ ಚಿಕ್ಕ ಮಕ್ಕಳು ಇವತ್ತು ಸಾಯ್ತಾ ಇದ್ದಾರೆ. ದಯವಿಟ್ಟು ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಳ್ಳಿ. ಇವತ್ತು Praja Marga News ಇವತ್ತು ಬಿತ್ತನೆ ಮಾಡ್ತಾ ಇರ್ತಕ್ಕಂಥದ್ದು ಪ್ರಜೆಗಳಿಗೆ ನೀವು ಹೋಗ್ತಾ ಇರೋ ಮಾರ್ಗ ಸರಿ ಇಲ್ಲ ಅಂತ ಬಿಟ್ಟು ಹೇಳಿ ಒತ್ತಿ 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 ಹೇಳ್ತಾ ಇದೆ ಪ್ರತಿ ಸಾರಿ. ಇದನ್ನ ನೀವು ಗಮನಿಸ್ತಾ ಹೋಗಿ. ಪ್ರತಿ ಒಂದನ್ನು ಸಹ ನೀವು ಯಾವುದೇ ಆಗ್ಲಿ ಓಲ್ಡ್ ಕಲ್ಚರ್, ಇವತ್ತು ಹಳೆ ಕಾಲದಲ್ಲಿ ವಾರಕ್ಕೊಂದಿನ ಬಾಡಿಗೆ ಆರ್ಗನ್ಸಿ ರೆಸ್ಟ್ ಕೊಡೋರು. ಅಮ್ಮ ಸೋಮವಾರ ಉಪವಾಸ ಮಾಡ್ತಿದ್ರು, ಅವತ್ತಿನ ದಿನ ಉಪ್ಪು ಖಾರ ತಿಂತಿರ್ಲಿಲ್ಲ. ಉಪ್ಪು ಅಂದ್ರೆ ಋಣ, ಖಾರ ಅಂದ್ರೆ ಕಷ್ಟ.
ಇವೆರಡೂ ಹೆಂಗ್ ಗೊತ್ತಾ, ಅವತ್ತು ನಮಗೆ ಬರೋದ್ ಬೇಡ ಅಂತ ಬಿಟ್ಟು ಹೇಳಿ ಹಣ್ಣು ತರಕಾರಿ ತಿನ್ಕೊಂಡು ಒಂದ್ ದಿವಸ ಕರುಳಿಗೆ ಬಾಡಿಗೆ ರೆಸ್ಟ್ ಕೊಡ್ತಾ ಇದ್ರು. ಅವಾಗ ಯಾವುದೇ ಆಗ್ಲಿ ಒಳಗಡೆ ಇರ್ತಕ್ಕಂಥ ಕಲುಷಿತ ಕೆಟ್ಟ ಒಂದು ವೇಸ್ಟೇಜ್ ಹೊರಗಡೆ ಹೋಗ್ತಿತ್ತು. ನೆಕ್ಸ್ಟ್ ನಾಳೆ ಬೆಳಿಗ್ಗೆ ಆ ಕರುಳಿಗೆ ರೆಸ್ಟ್ ಸಿಕ್ಕಿ ನಾವು ತಿಂತಕ್ಕಂಥ ಫುಡ್ನ ತೃಪ್ತಿಯಾಗಿ ಎಂಜಾಯ್ ಮಾಡ್ಕೊತಿತ್ತು. ಅವಾಗ ರೆಸಿಸ್ಟೆನ್ಸ್ ಪವರ್ ಇಂಪ್ರೂವ್ ಆಗ್ತಿತ್ತು. ಆ ರೀತಿ ಶನಿವಾರ ಸೋಮವಾರ ಕೋಳಿನ ಕುಯ್ಬಾರ್ದು ಅಂತೇಳಿ ಒಂದು ಹಾಡು ಸಹ ಇದೆ. ಈ ರೀತಿ ಹೆಂಗ್ ಗೊತ್ತಾ, ವಾರಕ್ಕೆ ಒಂದಿನ ರೆಸ್ಟ್ ತಗೊಂಡು ನೀವೀಗ ಏನೋ ಕೊರೋನಾ ಇಂಜೆಕ್ಷನ್ ತಗೊಂಡಾಗಿದೆ, ನಿಮ್ಮ ಮನೆ ಬರ ಕರ್ಮ ಎದುರಿಸಿದ್ರು ಕೊಟ್ಟರ್ ಕರ್ಮ ಅವ್ರವ್ರು ಅನುಭವಿಸ್ತಾರೆ, ಅವ್ರು ಯಾರು ಚೆನ್ನಾಗಿರಲ್ಲ. ಅದಕ್ಕೆ ನಾವು ಯಾವತ್ತು ವಿದ್ಯಾವಂತರನ್ನ ಆಯ್ಕೆ ಮಾಡಬೇಕು. ನಮ್ಮಲ್ಲಿ ಈ ಸಂವಿಧಾನ ಬರೆದವರಲ್ಲ ಎಲ್ಲ ವಿದ್ಯಾವಂತರೇ. ಅಲ್ಲಿ minimum qualification in S L C ಅಂತ ಬರ್ದಿದ್ರೆ ಇಂಥ ಪರಿಸ್ಥಿತಿ ಹೆಬ್ಬೆಟ್ಗಳು ನಮ್ಮ ದೇಶ ಹಾಳೆ ನಮ್ಮನ್ನೆಲ್ಲ ಈ ರೀತಿ ಇಂಜೆಕ್ಷನ್ ಅಲ್ಲಿ ಸಾಯಿಸ್ತಾರೆ ಅಂತ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಇವತ್ತಿನ ದಿನ ಹಿಂದಿನವರು ನೂರಿಪ್ಪತ್ತು ವರ್ಷ, ನೂರು ವರ್ಷ, ನೂರ ಮೂವತ್ತು ವರ್ಷ ಇವೆಲ್ಲ ಬದುಕಿರ್ತಕ್ಕಂಥ ಉಲ್ಲೇಖ ಉಲ್ಲೇಖಗಳಿದಾವೆ. ಇವತ್ತು ಐವತ್ತು ವರ್ಷದ ಮೇಲೆ ನಾವು ಬದುಕಲ್ಲ, ಇಪ್ಪತ್ತು ವರ್ಷದೊಳಗೆ ಎಲ್ಲ ಎಂಜಾಯ್ಮೆಂಟ್ ಮಾಡಬೇಕು ಅನ್ನೋ ಕೆಟ್ಟ ಮನೋಭಾವನೆ ಬಂದಿರತಕ್ಕಂಥದ್ದು ಇವತ್ತು ಸ್ಟ್ರೀಟ್ ಫುಡ್, ಗೊತ್ತಾಯ್ತಾ? ಇವತ್ತು ಕಲುಷಿತ ಫುಡ್, ಈ ಕಲುಷಿತ ಹೆಂಗೊತ್ತಾ ಇಂಜೆಕ್ಷನ್, ಈ ಕಲುಷಿತ ಹೆಂಗೊತ್ತಾ ಇಂಗ್ಲಿಷ್ ಮೆಡಿಸಿನ್. ಇದರಿಂದ ಇವತ್ತು ಮಕ್ಕಳು ಅರ್ಧ ದಿನಕ್ಕೆ ನಮ್ಮ ಕಣ್ಣಿದ್ರಿಗೆ ಸಾಯ್ತಾವ್ರೆ. ನಾನು ಬಂಧುಗಳೇ ಸುಮಾರು ಪ್ರಾಜೆಕ್ಟ್ ಮಾಡಕ್ ಹೋದಾಗ ಹಳ್ಳಿಗಳಲ್ಲಿ ಅಜ್ಜಿರ್ ಮಾತ್ರ ಇದ್ರು, ಮೊಮ್ಮಕ್ಕಳಲ್ಲಿ ಮಕ್ಕಳಲ್ಲಿ ಅಂದಾಗ ಅದೇನೋ ಲವ್ ಗಿವ್ ಅಂತ ಹೇಳ್ಬಿಟ್ಟು ಹೇಳಿ ಸತ್ತೋದಪ್ಪ ಹೇಳಿ ನೇಣಾಕೊಂಡು, ಆಮೇಲೆ ಹೆಂಗ್ ಗೊತ್ತಾ ಅದ್ಯಾವ್ದೋ ಕವಾಸಕ್ಕಿ ಅಂತ ಬೈಕ್ ತಗೊಂಡು ಗುದ್ದಿ ಸತ್ತೋದಪ್ಪ, ಆಮೇಲೆ ಅದೇನೋ ಹೆಂಗ್ ಗೊತ್ತಾ ಇಪ್ಪತ್ನಾಲ್ಕು ಗಂಟೆ ಕುಡಿಯೋದ್ ಕಲ್ತ್ಕೊಂಡಿದ್ದ ಎಣ್ಣೆ ಬಡ ಸತ್ತೋದ, ಅದೇನ್ ಬೀಡಿ ಸೇದದ್ ಕಲ್ತಿದ್ದ ಅದು ಇದು ತಿಂದು ಬೀದಿನಲ್ಲಿ ಮನೆಗೆ ಬರ್ತಿರ್ಲಿಲ್ಲ ತಿಂದು ಸತ್ತೋದ, ಅದ್ಯಾವ್ದೋ ಬೀಗ್ರೂಟಕ್ಕೆ ಹೋದ ತಿಂದು ಸತ್ತೋದ. ಇಂಥ ಉಲ್ಲೇಖಗಳನ್ನ ನಾನು ಪ್ರಾಜೆಕ್ಟ್ ಅಲ್ಲಿ ಮಾಡಿದ್ದೀನಿ. ಅದು ಅಜ್ಜಿರು ಇವತ್ತರೆಗೂ ನೋಡಿ ನ್ಯಾಯವಾಗಿ ಬೆಳಿಗ್ಗೆ ಬೇಗ ಎದ್ದಾಳ್ತಾರೆ, ಅವ್ರು ಹೆಂಗ್ ಗೊತ್ತಾ ಸೂರ್ಯ ನಮಸ್ಕಾರ ಮಾಡ್ತಾರೆ, ಸಂತೋಷವಾಗಿ ಹೆಂಗ್ ಗೊತ್ತಾ ಒಳ್ಳೆ ಬಿಸಿ ನೀರು ಕುಡಿತಾರೆ, ಅವರು ಸಂತೋಷವಾಗಿ ಏಳರಿಂದ ಒಂಬತ್ತು ಗಂಟೆಗೆ ಒಳಗಡೆ ತಿಂಡಿ ತಿಂತಾರೆ, ಮಧ್ಯಾಹ್ನ ಫಸ್ಟ್ ಕ್ಲಾಸ್ ಒಂದರಿಂದ ಮೂರು ಗಂಟೆಗೆ ಊಟ ಮಾಡ್ತಾರೆ, ಸಾಯಂಕಾಲ ಏಳು ಗಂಟೆ ಒಳಗಡೆ ಊಟ ಮಾಡಿ ಮತ್ತೆ ಹೆಂಗ್ ಗೊತ್ತಾ ಏಳು ಗಂಟೆ ಮೇಲೆ ಅವ್ರು ಏನು ತಿನ್ನಲ್ಲ. ಸೂರ್ಯ ಯಾವಾಗ ಹೆಂಗ್ ಗೊತ್ತಾ ಬೇರೆ ಊರಿಗೆ ಹೋಗ್ತಾನೆ, ಆಗ ನಾನೂರು ಕೆ ಜಿ ಆಕ್ಸಿಜನ್ ಕಮ್ಮಿ ಆಗುತ್ತೆ. ಅದಕ್ಕೋಸ್ಕರ ಜೈನರು ಸಹ ಏಳು ಗಂಟೆ ಮೇಲೆ ಊಟ ಮಾಡಲ್ಲ, ಆ ಟೈಮ್ನಲ್ಲಿ ಆಕ್ಸಿಜನ್ ಕಮ್ಮಿ ಇರುತ್ತೆ, ಡೈಜೆಸ್ಟ್ ಆಗಲ್ಲ. ಇವನ್ನೆಲ್ಲ ನಾವು ಸರ್ಕಾರದ ಮೇಲೆ ಹಾಕೋದ್ ಬಿಟ್ಟು, ಮೋದಿಯವ್ರ ಮೇಲೆ ಹಾಕೋದ್ ಬಿಟ್ಟು, ಈಗ ಅವ್ರು ಮಾಡಿದ ಕರ್ಮನ ಅವರವರೇ ಊಟ ಮಾಡ್ತಾರೆ ಅಂತ ಹೇಳಿ ನಾವು ಇವತ್ತು ಸರಿ ಹೋಗ್ತಕ್ಕಂಥ ಕೆಲಸವನ್ನ ಮಾಡ್ತೀರಾ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.